ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸೌಜನ್ಯಳನ್ನು ಹತ್ಯೆ ಮಾಡಿದ ದಿನದಿಂದ, ಸೌಜನ್ಯಳ ಮೇಲೆ ಬರ್ಬರವಾಗಿ ಅತ್ಯಾಚಾರ ಮಾಡಿದ ದಿನದಿಂದ ನಾವು ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಹಲವು ಇತರ ಪ್ರಗತಿಪರ ಪ್ರಜಾಸತ್ತಾತ್ಮಕ ಸಂಘಟನೆಗಳ, ಚಳುವಳಿಗಳ, ವ್ಯಕ್ತಿಗಳ ಸಾಂಗತ್ಯದೊಂದಿಗೆ ನಾವು ಈ 13 ವರ್ಷ ಈ ಹೋರಾಟವನ್ನ ಮುನ್ನಡೆಸ್ಕೊಂಡು ಬಂದಿದ್ದೀವಿ ನಾವು. ಹಾಗಾಗಿ ನಮ್ಮ ಹೋರಾಟ ಇವತ್ತಿನದಲ್ಲ, ಯಾರೋ ನಮಗೆ ಕುಮ್ಮಕ್ಕು ಕೊಟ್ಟು ನಾವು ಹೋರಾಟ ಮಾಡ್ತಾ ಇರೋದಲ್ಲ. ಬದಲಿಗೆ ನ್ಯಾಯದ ಪರವಾಗಿ ನಾವು ನಿಂತು ನ್ಯಾಯಕ್ಕಾಗಿ ನಮ್ಮ ಜೀವವನ್ನು ಕೊಡಕ್ಕೆ ತಯಾರಿದ್ದವರಾಗಿರುವಂತಹ ಸಂಘಟನೆಗಳ ಪ್ರತಿನಿಧಿಗಳಾಗಿ ನಾವಿವತ್ತು ಈ ಜನಾಗ್ರಹ ಸಮಾವೇಶಗಳನ್ನು ನಡೆಸ್ತಾ ಇರೋವಂಥದ್ದು. ಏನಾಗ್ತದೆ ಸೌಜನ್ಯ ಪ್ರಕರಣದಲ್ಲಿ? ಮಗಳು ಮನೆಗೆ ಬಂದಿಲ್ಲ ಅಂತ ಸುರಿಯುವ ಮಳೆನಲ್ಲಿ ರಾತ್ರಿ ಪಾಂಗಳ ಅಂತ ಧರ್ಮಸ್ಥಳದ ಆ ದೇವಸ್ಥಾನದಿಂದ ಕೂಗಳತೆ ದೂರದಲ್ಲಿ ಆ ಊರು ಇರೋದು. ಇಡೀ ಊರಿನ ಜನ ಹುಡ್ಕಾಡ್ತಾರೆ. ಪೊದೆ ಇದೆ, ಕಾಡಿದೆ, ಬೆಟ್ಟ ಇದೆ, ಗುಡ್ಡ ಇದೆ, ಅಲ್ಲಿ ಸಮತಟ್ಟಾದ ಜಾಗವೂ ಇದೆ, ಅಲ್ಲಿ ಎಲ್ಲ ಕಡೆಗೆ ಹೋಗಿ ಹುಡುಕ್ತಾರೆ. ಸೌಜನ್ಯ ಎಲ್ಲೂ ಸಿಕ್ಕಿರೋದಿಲ್ಲ. ಆದ್ರೆ ಮಾರನೇ ದಿನ ಮನೆಯಿಂದ ಕೂಗಳತೆ ದೂರದಲ್ಲಿ ರಾತ್ರಿ ಇಡೀ ಸುರಿದ ಮಳೆಯಲ್ಲಿ ದೇಹವೊಂದೀಟು ಒದ್ದೆಯಾಗದೆ, ಅವಳ ಹೆಗಲ ಮೇಲಿದ್ದಂತಹ ಕಾಲೇಜ್ ಬ್ಯಾಗು ಕೂಡ ಏನೂ ಒದ್ದೆಯಾಗದೆ ಮತ್ತು ಆಕೆಯ ಮೈ ಮೇಲೆ ಅತ್ಯಂತ ಕಡಿಮೆ ವಸ್ತ್ರಗಳು ಮಾತ್ರವೇ ಇದ್ದು, ಆಕೆಯ ಯೋನಿಯ ಒಳಗಡೆ ಮಣ್ಣು ತುಂಬಿದಂತಹ ಸ್ಥಿತಿನಲ್ಲಿ ದೇಹ ಪತ್ತೆ ಆಗ್ತದೆ. ಇದು ದೌರ್ಜನ್ಯ ಅಲ್ವಾ? ಇದು ಅನ್ಯಾಯ ಅಲ್ವಾ? ಈ ಅನ್ಯಾಯಕ್ಕೆ ನಾವು ನ್ಯಾಯವನ್ನ ಕೇಳ್ತೀವಿ ಅಂತಂದ್ರೆ, ನೀವು ನ್ಯಾಯ ಕೇಳಬಾರ್ದು ಅಂತ ನ್ಯಾಯವನ್ನ ಕಾಪಾಡಬೇಕಾದವರೇ ಹೇಳಿದ್ರೆ ಅದನ್ನ ನಾವು ಒಪ್ಕೋಬೇಕಾಗಿಲ್ಲ. ಯಾಕೆಂದ್ರೆ ದೇಶದ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಪರಮೋಚ್ಚ ಅಧಿಕಾರ ಮತ್ತು ಕರ್ತವ್ಯ ಎರಡೂ ಕೂಡ. ಅನ್ಯಾಯವನ್ನು ಪ್ರತಿಭಟಿಸೋದು ಕೇವಲ ನನ್ನ ಹಕ್ಕಲ್ಲ, ನನ್ನ ಕರ್ತವ್ಯ ಕೂಡ. ನನಗೆ ನನ್ನ ಸಂವಿಧಾನ ವಿಧಿಸಿದಂತಹ ಕರ್ತವ್ಯ ಅದು. ಹಾಗಾಗಿ ಅದನ್ನು ನಾವು ಮಾಡ್ತೀವಿ ಅಂತ ಅನ್ನುವಾಗ ಅದಕ್ಕೆ ಯಾರಾದರೂ ಅಡ್ಡಿಪಡಿಸ್ಲಿಕ್ಕೆ ಬಂದ್ರೆ ನಾವು ಒಪ್ಕೊಳ್ಳಲ್ಲ. ಸೊ ಹಾಗೆ ಸೌಜನ್ಯ ಕೊಲೆಯಾಗಿ ಇವತ್ತು 13 ವರ್ಷ ಆಗ್ತದೆ. ಕೇವಲ ಸೌಜನ್ಯ ಮಾತ್ರ ಅಲ್ಲ, ಎಲ್ಲಿದ್ದಾರೆ ವೀರಭದ್ರ ಅವರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.